ಗ್ಯಾರಂಟಿ ಬಗ್ಗೆ ಕೊಂಕು ಮಾತನಾಡೋ ಬಿಜೆಪಿಗರಿಗಿದೆಯಾ ನೈತಿಕತೆ? ಕೊಟ್ಟ ಮಾತಿಗೆ ತಪ್ಪಿ ನಡೆದ್ರೆ ಮೆಚ್ಚನ ಪರಮಾತ್ಮನು. ಎಲ್ಲಿ 15 ಲಕ್ಷ ಹಣ? BJP ಸರ್ಕಾರ ಮಾತು ತಪ್ಪಿದ್ದಕ್ಕೆ. ರಾಜ್ಯ congress ಸರ್ಕಾರ ಗ್ಯಾರಂಟಿ ಯೋಜನೆಗಳ ಹಣವನ್ನ ಬಿಡುಗಡೆ ಮಾಡಿಲ್ಲ ಅಂತೇಳಿ ಬೊಂಬಡ ಬಾರಿಸುತ್ತಿರೋ BJP ನಾಯಕರು ಮತ್ತು ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಬಿಜೆಪಿಗರ ಗ್ಯಾರಂಟಿಗಳ ಬಗ್ಗೆ ಅದ್ಯಾಕೆ ತುಟಿಕ್ ಪಿಟಿಕ್ ಅಂತಿಲ್ಲ? ಕೊಟ್ಟ ಮಾತಿಗೆ ತಪ್ಪಿ ನಡೆದ್ರೆ ಮೆಚ್ಚನ ಪರಮಾತ್ಮನು. ಎಲ್ಲಿ 15 ಲಕ್ಷ ಹಣ? ರಾಜ್ಯದಲ್ಲಿ BJP ಸರ್ಕಾರ ಇದ್ದಾಗ ಮಾತು ತಪ್ಪಿದ್ದಕ್ಕೆ. ಈ ಬಗ್ಗೆ ಸಚಿವ Santosh Lad ಸಿಡಿದಿದ್ದಕ್ಕೆ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕಳೆದ 3 ತಿಂಗಳಿಂದ ರಾಜ್ಯದ ಮಹಿಳೆಯರಿಗೆ ಗೃಹಲಕ್ಷ್ಮಿ ಹಣ ತಲುಪಿಲ್ಲ. ಹಾಗೇನೆ ಅನ್ನಭಾಗ್ಯ ಯೋಜನೆಯಡಿ 5 ಕೆಜಿ ಅಕ್ಕಿಗೆ ಬದಲಾಗಿ 170 ರೂಪಾಯಿಯನ್ನ ಕೊಟ್ಟಿದ್ರು. ಆದ್ರೆ ಕಳೆದ 3 ತಿಂಗಳಿಂದ ಆ ಹಣ ಕೂಡ ಬಿದ್ದಿಲ್ಲ. ಹಾಗಾದ್ರೆ ನುಡಿದಂತೆ ನಡೆಯುತ್ತೇವೆ ಅಂತೇಳಿದ ರಾಜ್ಯ congress ಸರ್ಕಾರ ಈ ಹಣವನ್ನ ಬಿಡುಗಡೆ ಮಾಡೋಕೆ ಅದೇಕೆ ಮೀನಾಮೇಷ ಎಣಿಸುತ್ತಿದೆ? ಸರ್ಕಾರದ ಖಜಾನೆಯಲ್ಲಿ ದುಡ್ಡಿಲ್ಲ ಅಂತೇಳಿ ಬೊಂಬಡ ಬಾರಿಸುತ್ತಿರುವ ಕಮಲದಳ ಪಕ್ಷಗಳಿಗೆ ಸರ್ಕಾರದ ನಡೆ ಎಡೆ ಮಾಡಿಕೊಟ್ಟಿದೆ. ಆದ್ರೆ ಈಗಾಗಲೇ cm siddaramaiah ಮತ್ತು ಡಿಸಿಎಂ DK Shivakumar ಪತ್ರಿಕಾ ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ಈ ಹಣವನ್ನ ಫಲಾನುಭವಿಗಳ ಖಾತೆಗೆ ಜಮೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದರಿಂದ ರಾಜ್ಯ congress ಸರ್ಕಾರ ಕೊಟ್ಟ ಮಾತಿನಂತೆ ನಡೆಯುತ್ತೆ ಅನ್ನೋ ನಂಬಿಕೆ ಬಂದಿದೆ. ಆದ್ರೆ 2014ರಲ್ಲಿ ವಿದೇಶಗಳಲ್ಲಿರುವ ಭಾರತೀಯರ ಕಪ್ಪು ಹಣ ದೇಶಕ್ಕೆ ವಾಪಸ್ ತರ್ತೀನಿ ಅಂತ ಹೇಳಿದ್ದ ಪ್ರಧಾನಿ modi ತಮ್ಮ ಮಾತನ್ನ ಅದ್ಯಕ್ಕೆ ಉಳಿಸಿಕೊಳ್ಳಲಿಲ್ಲ. ಅದ್ಯಕ್ಕೆ ವಿದೇಶಗಳಲ್ಲಿರುವ ಭಾರತೀಯರ ಕಪ್ಪು ಹಣವನ್ನ 10 ವರ್ಷ ಕಳೆದರೂ ವಾಪಸ್ ತಂದಿಲ್ಲ. ಅದೇ ರೀತಿ ಆ ಹಣವನ್ನ ಭಾರತಕ್ಕೆ ವಾಪಸ್ ತಂದು ದೇಶದ ಪ್ರತಿ ಬಡವರ ಖಾತೆಗಳಿಗೆ ತಲಾ 15ರಿಂದ 20 ಲಕ್ಷ ರೂಪಾಯಿ ಹಣ ಹಾಕಬಹುದು ಅಂತೇಳಿದ್ದು ಬರೀ ಬಂಡಲ್ಲ. ಎಲೆಕ್ಷನ್ ಅಲ್ಲಿ ಜನರ ಗಮನ ಸೆಳೆಯೋಕೆ ಪ್ರಧಾನಿ modi ಇಂಥ ಹೇಳಿಕೆ ಕೊಟ್ಟಿದ್ರ. ಈ ಬಗ್ಗೆ ರಾಜ್ಯ BJP ನಾಯಕರು ಅದೇಕೆ ಮೋದಿಗೆ ಪ್ರಶ್ನೆ ಮಾಡ್ತಿಲ್ಲ? ದೇಶದ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಅದಕ್ಕೆ ಕೇಂದ್ರ ಸರ್ಕಾರಕ್ಕೆ ಈ ವಿಷಯದ ಮೇಲೆ ಚಳಿ ಜ್ವರ ಬಿಡಿಸುತ್ತಿಲ್ಲ? ಇದೇ ಪ್ರಶ್ನೆಯನ್ನ ಇದೀಗ ಸಚಿವ Santosh Lad ಮಾಧ್ಯಮಗಳ ಮುಂದಿಟ್ಟಿದ್ದಾರೆ.
ಹಾಕಿಲ್ಲ, ನಿಜ ಇದೆ, ಕೊಟ್ಟೆ ಕೊಡ್ತೀವಿ. 2 ತಿಂಗಳ ಲೇಟ್ ಆಗಿರ್ಬೋದು ಅಥವಾ 3ನೇ ತಿಂಗಳ ಲೇಟ್ ಆಗಿರ್ಬೋದು, ನಮ್ ಕಮಿಟ್ಮೆಂಟ್ ಇದೆ, ಕೊಡ್ತೀವಿ. ಆದ್ರೆ 10 ಲಕ್ಷ ಕೊಡ್ತೀವಿ ಅಂತ ಹೇಳಿ 10 ವರ್ಷ ಉಡಾಫೆನಾಗ ಹೋದ್ರಲ್ಲ, ಇದ್ರ ಬಗ್ಗೆ ಏನ್ ಮಾತಾಡ್ತಾರೆ ಅವರು? BJP have they got any moral right to ask this? Yes, they have got fundamental right, let them ask. ಅವರು ದುಡ್ಡು ಬಂದಿಲ್ಲ ಕೇಳಕ್ ರೆಡಿ ಇದೆ, ತಾವು ಕೇಳ್ತಕ್ಕಂತ ಸರಿ ಇದೆ. 11 ವರ್ಷ ಆಯ್ತು, ಕಪ್ಪಣ ತಂದು ಕೊಡ್ತೀವಿ, ಹೊರದೇಶದಿಂದ ಇರ್ತಕ್ಕಂಥ ಎಲ್ಲ ಹಣ ಹಿಡ್ಕೊಂಡ್ ಬಂದ್ಬಿಡ್ತೀವಿ, ಅವನಿಗೆ ಹಿಡ್ಕೊಂಡ್ ಬಂದ್ಬಿಡ್ತೀವಿ, 15 ಲಕ್ಷ ರೂಪಾಯಿ ಕೊಡ್ತೀವಿ, ಎಲ್ಲೈತ್ರಿ ಅದು? ನೀವು ಮರ್ತು ಬಿಟ್ಟಿರಿ. ಈಗ ನಮ್ಮನ್ನ ಯಾವಾಗ ಈ ರೀತಿ BJP ಅವ್ರು ಕೇಳ್ತಾರೆ? ಈ ಪ್ರಶ್ನೆ ಅವ್ರನ್ನ ಕೇಳ್ಬೇಕು ನೀವು, let them answer.
ಕೇಳಿದ್ರಲ್ವಾ ಸಚಿವ Santosh Lad ಹೇಳಿದ್ದನ್ನ? ಕೊಟ್ಟ ಮಾತಿನಂತೆ ನಮ್ಮ ಸರ್ಕಾರ ಬಾಕಿ ಇರುವ ಗ್ಯಾರಂಟಿ ಹಣವನ್ನ ಫಲಾನುಭವಿಗಳ ಖಾತೆಗೆ ನಿಶ್ಚಿತವಾಗಿಯೂ ಹಾಕುತ್ತೆ. ಆದ್ರೆ BJP ಕೊಟ್ಟ ಮಾತಿನಂತೆ ಜನರ ಖಾತೆಗೆ 15 ಲಕ್ಷ ಹಾಕುವುದು ಯಾವಾಗ ಅಂತೇಳಿ ಸಚಿವ Santosh Lad ಪ್ರಶ್ನಿಸಿದ್ದಾರೆ. ಈ ಪ್ರಶ್ನೆಯನ್ನ ಮೈನ್ ಸ್ಟ್ರೀಮ್ ಮಾಧ್ಯಮಗಳು modi ಮತ್ತು ಕೇಂದ್ರ ಸರ್ಕಾರಕ್ಕೆ ಅದೇಕೆ ಕೇಳಿಲ್ಲ? ಕೇಂದ್ರ ಸರ್ಕಾರ ದೇಶದ ಬಡವರಿಗೆ ಕಾಗೆ ಹಾರಿಸಿದ್ರೆ ಅದು ತಪ್ಪೇ ಅಲ್ವಾ? ದೇಶದ ಜನರಿಗೆ ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದ ಕೇಂದ್ರ BJP ಸರ್ಕಾರಕ್ಕೆ ಅದೇಕೆ ಧಿಕ್ಕಾರ ಕೂಗುತ್ತಿಲ್ಲ? ವಿದೇಶಗಳಲ್ಲಿರೋ ಕಪ್ಪು ಹಣ ವಾಪಸ್ ತರೋದಿರ್ಲಿ, ಕಳೆದ 11 ವರ್ಷಗಳಲ್ಲಿ 147 ಲಕ್ಷ ಕೋಟಿಗೂ ಹೆಚ್ಚು ಸಾಲ ಯಾಕೆ ಮಾಡಿದ್ರು modi? ಈ ಬಗ್ಗೆ ನಿಷ್ಪಕ್ಷಪಾತ ಮಾಧ್ಯಮಗಳು ಕೇಳಬೇಕಲ್ವಾ? ಇದರ ಬಗ್ಗೆ ದೊಡ್ಡ ದೊಡ್ಡ ಚರ್ಚೆಗಳು ಟಿವಿ ಮಾಧ್ಯಮಗಳಲ್ಲಿ ನಡೆಯಬೇಕಲ್ವಾ?
ಅದೇಕೆ ನಡೆಯುತ್ತಿಲ್ಲ? ಬಹುತೇಕ ಮೈನ್ ಸ್ಟ್ರೀಮ್ ಮಾಧ್ಯಮಗಳು BJP ಗೆ ಮಾರಾಟ ಆಗಿವೆಯಾ ಅನ್ನೋ ಅನುಮಾನ ಕಾಡ್ತಿದೆ. ಇನ್ನ 2019ರಲ್ಲಿ ರಾಜ್ಯದಲ್ಲಿ ಅಡ್ಡದಾರಿ ಮೂಲಕ ಅಧಿಕಾರ ಹಿಡಿದ BJP ನಾಯಕರು ಚುನಾವಣೆಯಲ್ಲಿ ಕೊಟ್ಟ ಮಾತಿನಂತೆ ಯಾಕೆ ನಡೆದುಕೊಂಡಿಲ್ಲ? ರಾಜ್ಯದಲ್ಲಿ BJP ಅಧಿಕಾರಕ್ಕೆ ಬಂದ್ರೆ ರಾಜ್ಯದ ಎಲ್ಲ ರೈತರ 1 ಲಕ್ಷದವರೆಗಿನ ಬೆಳೆ ಸಾಲ ಮನ್ನಾ ಮಾಡೋದಾಗಿ ಹೇಳಿದ್ರು. ಆದ್ರೆ ಯಡಿಯೂರಪ್ಪ ಸಿಎಂ ಆದ್ಮೇಲೆ ಅದೇಕೆ ಈ BJP ಭರವಸೆಯನ್ನ ಈಡೇರಿಸಿಲ್ಲ? ಕೊಟ್ಟ ಮಾತನ್ನ ತಪ್ಪಿದ್ದು ಬಿಜೆಪಿಗರಲ್ವಾ? 4 ವರ್ಷ ಅಧಿಕಾರದಲ್ಲಿದ್ದ BJP ನಾಯಕರು ಯಾವ ಕೊಟ್ಟ ಭರವಸೆಯನ್ನ ಈಡೇರಿಸಿದ್ದಾರೆ? ಇನ್ನ 2022ರೊಳಗೆ ದೇಶದ ರೈತರ ಆದಾಯ ಡಬಲ್ ಮಾಡ್ತೀವಿ ಅಂತೇಳಿದ್ದ modi ಅದ್ಯಾಕೆ ಇನ್ನೂ ಮಾಡಿಲ್ಲ? ಇದು ವಚನ ಭಂಗ ಅಲ್ವಾ? ಅದೇ ರೀತಿ 2024ರೊಳಗೆ ದೇಶದ ಎಲ್ಲ ಜನರಿಗೂ ಸುಸಜ್ಜಿತ ಮನೆಗಳನ್ನ ಕಟ್ಟಿಕೊಡ್ತೀವಿ, ನದಿ ಜೋಡಣೆ ಮಾಡ್ತೀವಿ ಅಂತೇಳಿ ಪುಂಗಿದ್ಯಾರು? BJP ನಾಯಕರು ಕೊಟ್ಟ ಮಾತಿಗೆ ತಪ್ಪಿ ನಡೆದ್ರೆ ಮೆಚ್ಚನ ಪರಮಾತ್ಮನು. ಈಗ ರಾಜ್ಯ congress ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಹಣ ಬಿಡುಗಡೆ ಸ್ವಲ್ಪ ತಡವಾಗಿದ್ದಕ್ಕೆ ಡಂಗೂರ ಬಾರಿಸುತ್ತಿರೋ BJP ನಾಯಕರು ತಾವು ಅಧಿಕಾರದಲ್ಲಿದ್ದಾಗ ಅದೇಕೆ ಕೊಟ್ಟ ಮಾತಿನಂತೆ ನಡೆದುಕೊಂಡಿರ್ಲಿಲ್ಲ? ನೀವು ಕೊಟ್ಟ ಮಾತಿಗೆ ತಪ್ಪಿದ್ರೆ ಅದು ತಪ್ಪಲ್ಲ. congress ನಾಯಕರು ಸ್ವಲ್ಪ ವಿಳಂಬ ಮಾಡಿದ್ರೆ ಘೋರ ಅಪರಾಧನ. ಮಾಧ್ಯಮಗಳು congress ಅನ್ನ ವಿಲನ್ ರೀತಿ ಮತ್ತು ಬಿಜೆಪಿಗರನ್ನ ಹೀರೋ ರೀತಿ ಬಿಂಬಿಸುತ್ತಿರೋದ್ರ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.